ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಆರರಿಂದ ಹನ್ನೆರಡನೇ ತರಗತಿಯ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋಗಳು ಸಿಗ್ತವೆ. ಇಂದಿನ ವಿಡಿಯೋದಲ್ಲಿ ವಿಶೇಷವಾಗಿ ಇದೇ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆಯಲಿರ್ತಕ್ಕಂಥ ಎಸ್ ಎ ಒನ್ ಅಂದರೆ ಅರ್ಧವಾರ್ಷಿಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಸೊ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋ ಇದಾಗಿದೆ. ಎಸ್ ಎಸ್ ಎಲ್ ಸಿಯ ಪ್ರಥಮ ಭಾಷೆ ಕನ್ನಡ ವಿಷಯದಲ್ಲಿ ನಾವುಗಳು ಸುಲಭವಾಗಿ ನೂರಕ್ಕೆ ನೂರು ಅಂಕಗಳನ್ನು ಗಳಿಸಲಿಕ್ಕೆ ಸಹಕಾರಿಯಾಗ್ತಕ್ಕಂಥ ಒಂದು ಪಾಠದ ವಿಡಿಯೋಗಳು ನಮ್ಮಲ್ಲಿ ಇದ್ದಾವೆ. ಸೊ ಆ ಎಲ್ಲ ಪಾಠಗಳಿಗೆ ಸಂಬಂಧಪಟ್ಟಂತೆ ಎಸ್ ನಾನು ವಿಡಿಯೋಗಳ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಸೊ ಕ್ರಮವಾಗಿ ಅದರಲ್ಲಿ ಗದ್ಯ ಪಾಠಗಳು, ಪದ್ಯ ಪಾಠಗಳು ಮತ್ತು ಪಠ್ಯಪೂರಕ ಅಧ್ಯಯನ ಪಾಠದ ವಿಡಿಯೋಗಳು ಇದ್ದಾವೆ. ಅವುಗಳನ್ನು ನಿಮಗೆ ಸರಳವಾಗಿರ್ತಕ್ಕಂಥ ಪಾಠಗಳ ಪ್ರಶ್ನೋತ್ತರಗಳನ್ನು ಒಂದೆರಡು ಸಾರಿ ನೋಡಿ, ಯಾವ ಪಾಠಗಳ ಪ್ರಶ್ನೋತ್ತರ ಕಠಿಣ ಅನಿಸುತ್ತೆ ಅದನ್ನು ಪದೇ ಪದೇ ನೋಡಿ ತಾವೇನು ಮಾಡ್ಬೋದು, ಹೆಚ್ಚು ರೂಢಿಯನ್ನು ಮಾಡಿಕೊಳ್ಳಬಹುದು. ಯಾಕೆಂದರೆ ಅರ್ಧವಾರ್ಷಿಕ ಪರೀಕ್ಷೆ ಸೊ ನಿಮ್ಮ ಒಂದು ಓದಿನ, ನಿಮ್ಮ ಅಭ್ಯಾಸದಲ್ಲಿರ್ತಕ್ಕಂಥ ಒಂದು ಮೌಲ್ಯಮಾನ್ ಮೌಲ್ಯಮಾಪನವನ್ನು ಮಾಡ್ತಕ್ಕಂಥ ಒಂದು ಹಂತನೇ ಅಂತಲೇ ನಾವುಗಳು ಹೇಳ್ಬೋದು. ತುಂಬ ಸರಳವಾಗಿರ್ತಕ್ಕಂಥ ಒಟ್ಟು ಒಂದು ಹನ್ನೊಂದು ಪಾಠಗಳ ನೀವು ಅಭ್ಯಾಸವನ್ನು ಮಾಡಬೇಕಾಗ್ತದೆ. ಗದ್ಯದಲ್ಲಿ ನಾಲ್ಕು, ಪದ್ಯದಲ್ಲಿ ನಾಲ್ಕು, ಪಠ್ಯಪೂರಕ ಅಧ್ಯಯನದಲ್ಲಿ ಮೂರು ಪಾಠಗಳು. ಸೊ ಜೊತೆ ಜೊತೆಗೆ ವ್ಯಾಕರಣನೂ ಇದ್ದಾವೆ. ಆಮೇಲೆ ಎಸ್ ಪತ್ರಲೇಖನ, ನಿಬಂಧ ಇದೆ, ಅಪಠಿತ ಗದ್ಯಾಂಶ, ಅವುಗಳನ್ನು ಸಹಿತ ತಾವುಗಳು ಚೆನ್ನಾಗಿ ಪ್ರಿಪ್ರೇಷನನ್ನು ಮಾಡಬೇಕು. ಪ್ರತಿ ಪಾಠಕ್ಕೆ ಇರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನೇ ನಾವೇನು ಮಾಡಿದ್ದೀವಿ ನಮ್ಮ ವಿಡಿಯೋಗಳಲ್ಲಿ ತುಂಬ ಸರಳವಾಗಿ ತಾವು ಈಗಾಗಲೇ ನೋಡಿದ್ದೀರಿ. ಬಟ್ ಇನ್ನೊಂದು ಸಾರಿ ಪರೀಕ್ಷಾ ದೃಷ್ಟಿಯಿಂದ ತಾವೇನು ಮಾಡಬೇಕು, ನೋಡಲೇಬೇಕು, ಚೆನ್ನಾಗಿ ಪ್ರಿಪೇರ್ ಮಾಡಬೇಕು. ಒಂದು ಮೂರು ನಾಲ್ಕು ಗಂಟೆಗಳಲ್ಲಿ ಕೂತ್ರೆ ಸೊ ಖಂಡಿತವಾಗಿರ್ತಕ್ಕಂಥ ಎಲ್ಲ ಪಾಠದ ಪ್ರಶ್ನೋತ್ತರಗಳು ನಿಮಗೆ ಗೊತ್ತಾಗ್ತದೆ. ಮತ್ತು ಹೇಗೆ ಬರಿಬೇಕು, ಯಾವ ಪ್ರಶ್ನೆ ಉತ್ತರದ ಇತಿಮಿತಿ ಎಷ್ಟಿದೆ ಅನ್ನೋದನ್ನು ಸಹಿತ ತಮ್ಗೆ ಏನಾಗ್ತದಪ್ಪ ಅಂತಂದರೆ ಗೊತ್ತಾಗ್ತದೆ. ಇಷ್ಟು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿನೇ ನಾನು ಗದ್ಯ, ಪದ್ಯ ಮತ್ತು ಪಠ್ಯಪೂರಕ ಅಧ್ಯಯನ, ವ್ಯಾಕರಣ ಹಿಂದೆ ಆಗಿರ್ತಕ್ಕಂಥ ವರ್ಷದಲ್ಲಿ ಅಂದರೆ ಕಳೆದ ವರ್ಷಗಳಲ್ಲಿ ನಡೆದಿರ್ತಕ್ಕಂಥ ನಿಮ್ಮ ಎಸ್ ಎ ಒನ್ ಅಂದರೆ ಅರ್ಧವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳ ವಿಡಿಯೋಗಳ ಲಿಂಕನ್ನು ಸಹಿತನೂ ಕೂಡ ನಾನು ಪಿನ್ ಮಾಡಿದ್ದೀನಿ. ಅವೆಲ್ಲವುಗಳನ್ನು ನೋಡಿ ಚೆನ್ನಾಗಿ ಪ್ರಿಪ್ರೇಷನನ್ನು ಮಾಡಿದರೆ ಖಂಡಿತವಾಗಿ ತಾವು ನಿಮ್ಮ ಎಸ್ ಎ ಒನ್ ಪರೀಕ್ಷೆನ ಆರಾಮಾಗಿ ಓದ್ಬೋದು. ಇಷ್ಟು ವಿಡಿಯೋಗಳನ್ನು ನೋಡಿದರೆ ಸಾಕು, ನೀವು ಬೇರೆ ಯಾವುದೇ ಒಂದು ಮಟೀರಿಯಲ್ಗಳನ್ನು ಓದ್ತಕ್ಕಂಥ ಅವಶ್ಯಕತೆಯೇ ಇಲ್ಲ. ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಸ್ನೇಹಿತರೆ, ನಿಮ್ಮ ಬರವಣಿಗೆ ಸುಧಾರಣೆ ಆಗಬೇಕು. ಯಾಕಂದರೆ ತುಂಬ ಸರಳವಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳು ಇರ್ತವೆ, ಆದರೆ ನಿಮ್ಮ ಬರವಣಿಗೆಯ ಶೈಲಿ, ವ್ಯಾಕರಣದ ದೋಷ, ಅರ್ಥಪೂರ್ಣ ವಾಕ್ಯಗಳ ಪರಿಕಲ್ಪನೆ, ಪದ ವಾಕ್ಯಗಳ ಪ್ರಯೋಗ, ಇದು ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗ್ತದೆ ನಿಮಗೆ ನೂರಕ್ಕೆ ನೂರು ಅಂಕಗಳನ್ನು ಬರಬೇಕಾದ್ರೆ. ಸೊ ಅದರ ಅರಿವು, ಅದರ ಜ್ಞಾನ ನಿಮಗೆ ಇರಲಿ. ಅದನ್ನು ಕೂಡ ತಾವುಗಳು ಸುಧಾರಣೆ ಮಾಡಿಕೊಂಡು ಸೊ ಚೆನ್ನಾಗಿ ಪ್ರಿಪ್ರೇಷನನ್ನು ಮಾಡಬೇಕು ಅನ್ನೋದೇ ನಮ್ಮ ಒಂದು ಬಯಕೆ. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ, ಅಲ್ಲಿರ್ತಕ್ಕಂಥ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ಲೇಲಿಸ್ಟ್ ಲಿಂಕನ್ನು ಒಂದ್ಸಾರಿ ನೋಡಿ ನಿಮಗೆ ಡೌಟ್ಗಳು, ನಿಮ್ಮ ಸಂದೇಹಗಳು ಖಂಡಿತವಾಗಿ ನಿವಾರಣೆ ಆಗ್ತವೆ. ಇಷ್ಟೇ ಅಲ್ಲ, ನಾವು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಿಮಗೆ ಎಸ್ ನಿಮ್ಮ ಪರೀಕ್ಷೆಗೆ ಬರ್ತಕ್ಕಂಥ ಬಹು ನಿರೀಕ್ಷಿತ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ಗಳ ವಿಡಿಯೋಗಳನ್ನು ಕೊಡ್ತೀವಿ. ಪ್ರತಿ ಪಾಠದಲ್ಲಿ ಯಾವೆಲ್ಲ ಕ್ವಶನ್ಸ್ಗಳನ್ನು ಬರ್ಬೋದು ಅನ್ನೋದನ್ನು ಸ್ವಲ್ಪ ಆರಾಮಾಗಿ ಎಸ್ ನಾವು ಹೇಳಿರ್ತಕ್ಕಂಥ ಪ್ರಶ್ನೆಗಳನ್ನು ಲಾಸ್ಟ್ ಮಿನಿಟಲ್ಲಿ ನೀವು ರಿವಿಷನ್ ಮಾಡಿದ್ದೇ ಆದರೆ ಅವೇ ಪ್ರಶ್ನೆಗಳು ನಿಮ್ಮ ಪರೀಕ್ಷೆಗಳಲ್ಲಿ ಬರ್ತವೆ. ನೀವು ಫಸ್ಟ್ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದರೆ ಸಾಕು, ಮಿನಿಮಮ್ ಫಿಫ್ಟಿ ಪರ್ಸೆಂಟೇಜ್ ಕ್ವಶನ್ಸ್ ಅವೇ ರಿಪೀಟ್ ಆಗ್ತವೆ. ಸೊ ಆ ಮಾತನ್ನು ಹೇಳ್ತಾ, ಸೊ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಿಮ್ಮ ಎಸ್ ಎ ಒನ್ಗೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ಗಳ ವಿಡಿಯೋಗಳನ್ನು ಸಹಿತ ರಿಲೀಸ್ ಮಾಡ್ತೀವಿ. ಅವುಗಳನ್ನು ಸಹಿತ ನೋಡಿದರೆ ಖಂಡಿತವಾಗಿ ನೀವು ಹೆಚ್ಚು ಅಂಕಗಳನ್ನು ಗಳಿಸ್ತೀರಿ ಕಡಿಮೆ ಸಮಯದಲ್ಲಿ ಅಂತ ಹೇಳ್ತಾ, ಹಾರ್ಡ್ ವರ್ಕ್ ಜೊತೆಗೆ ಸ್ಮಾರ್ಟ್ ವರ್ಕು ಕೂಡ ಬೇಕು. ಎಕ್ಸಾಮ್ಗೆ ಕೆಲವೊಂದಿಷ್ಟು ಟಿಪ್ಸ್ ಮತ್ತು ಟ್ರಿಕ್ಸ್ಗಳನ್ನು ಸಹಿತ ವಿಡಿಯೋಗಳಲ್ಲಿ ಮುಂದೆ ಬರ್ತಕ್ಕಂಥವುಗಳಲ್ಲಿ ಶೇರ್ ಮಾಡ್ತೀವಿ. ಅವುಗಳನ್ನು ಸಹಿತ ತಪ್ಪದೆ ನೋಡಿ ಅಂತ ಹೇಳ್ತಾ, ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅವುಗಳ ಲಿಂಕನ್ನು ಕೊಡ್ತೀನಿ. ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಸ್ನೇಹಿತರೆ, ಚೆನ್ನಾಗಿ ಓದಿ, ನಿಮ್ಮ ಪರೀಕ್ಷೆ ಒಳ್ಳೆಯದಾಗಲಿ. Best of luck in advance. Take care.